ಮೀನುಗಳಿಗೆ ಆಹಾರ ನೀಡಿದ್ದಾರೆ ಸಚಿವ satish jarakiholi. ಮಾರ್ಕಂಡೇಯ ನದಿ ತೀರದಲ್ಲಿದ್ದಂತಹ ಮೀನುಗಳಿಗೆ ಆಹಾರವನ್ನ ನೀಡಿದ್ದಾರೆ. ವಿಹಾರಕ್ಕೆ ಅಂತ ತೆರಳಿದ್ರು ಸಚಿವ satish jarakiholi. ನದಿಯಲ್ಲಿರುವಂತಹ ಮೀನುಗಳಿಗೆ ಇದೇ ಸಂದರ್ಭದಲ್ಲಿ ಆಹಾರವನ್ನ ನೀಡಿ ತಾವು ಕೂಡ ಖುಷಿ ಪಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆ ಗೋಕಾಕ್ನ ಯೋಗಿ ಕೊಳ್ಳದ ಬಳಿ ಹರಿದಿರುವಂತಹ ಈ ಮಾರ್ಕಂಡೇಯ ನದಿ, ನದಿ ತೀರದ ಮೀನುಗಳು, ಸಾಕಷ್ಟು ಮೀನುಗಳು ಬರ್ತಾ ಇದೆ. ಸೊ ಈ ಮೀನುಗಳನ್ನ ಕಂಡು ತಾವು ಕೂಡ ಸಂತಸಗೊಂಡಿದ್ದಾರೆ.
ಮುಂಜಾನೆ ಎಲ್ಲ ಬೆಳಗ್ತನ್ರಿ, ಅವ್ನ್ ಸಂಜೆ ಮಧ್ಯದಾಗ ಹಿಡ್ಕೊಂಡು ಹೋಗ್ಕನ್ರಿ. ಅವ ಅವ ಮೇನ ಹಿಡ್ಯಾವ್ರಿ.
ಅವ್ರಿಗೆ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.